Hi hello welcome back to my YouTube channel Nidhi Gowda Kannada. So Bigg ಬಾಸ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ನ ಇವತ್ತಿನ ಒಂದು ಎಪಿಸೋಡಲ್ಲಿ ಮಹಾರಾಜ ಆಗಿರುವ ಮಂಜು ಹಾಗೆ ಯುವರಾಣಿ ಆಗಿರುವ ಮೋಕ್ಷಿತ ಅವ್ರನ್ನ ಬಂಧನದಲ್ಲಿ ಇಡಲಾಗುತ್ತೆ. ಬಂಧನದಲ್ಲಿ ಇಟ್ಟಿರುವ ಇವರನ್ನು ಪ್ರಜೆಗಳು ಬಿಡಿಸ್ಬೇಕಾಗುತ್ತೆ. ಸೊ ಅದಕ್ಕೆ ಬಿಗ್ ಬಾಸ್ ಒಂದು ಟಾಸ್ಕನ್ನು ನೀಡ್ತಾರೆ. ಈ ಟಾಸ್ಕ್ನ ಪ್ರಕಾರ ಒಬ್ಬರು ಕಣ್ಣಿಗೆ ಬಟ್ಟೆ ಕಟ್ಕೋಬೇಕು, ಇನ್ನೊಬ್ಬರು ಹೇಳಬೇಕು. ಒಂದು ನಕ್ಷೆಯ ಚಿತ್ರವನ್ನು ನೀಟಾಗಿ ಬಿಡಿಸಿ ಅದಾದ ನಂತರ ಕೀನ ತೊಗೊಂಡೋಗಿ ರಾಜ ಅಥವಾ ಯುವರಾಣಿಯವ್ರನ್ನ ಬಿಡಿಸ್ಬೇಕಾಗುತ್ತೆ. ನೋಡಬೇಕು ಈ ಟಾಸ್ಕಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಹೇಳಿ. ಹಾಗೆ ಇಲ್ಲಿ ಭವ್ಯ ಹಾಗೆ ಚೈತ್ರ ಅವ್ರಿಗೆ ಜಗಳ ಕೂಡ ಆಗುತ್ತೆ. ಚೈತ್ರ ಕುಂದಾಪುರ ಅವರು ಬಂದು ಉಸ್ತುವಾರಿನ ವಹಿಸ್ತಾರೆ. ಸೊ ಅವರೇನೋ ಹೇಳಿದ್ದಕ್ಕೆ, ಫೌಲ್ ಅಂತ ಹೇಳಿದ್ದಕ್ಕೆ ಭವ್ಯ ಅವರು ಫುಲ್ಲು ರ್ಯಾಶ್ ಆಗಿ ಜಗಳ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ಈ ವಾರದ ಕ್ಯಾಪ್ಟನ್ ಬಂದು ಧನರಾಜ್ ಅವರಾಗಿ ಆಯ್ಕೆಯಾಗಿದ್ದಾರೆ. ಕ್ಯಾಪ್ಟನ್ ಆಗಿ ಧನರಾಜ್ ಅವರು ಈ ವಾರದ ಕ್ಯಾಪ್ಟನ್ನು. ಹಾಗೆ ಕಳಪೆ ಬಂದು ಈ ವಾರ ಶೋಭಾ ಶೆಟ್ಟಿಯವರು. ಶೋಭಾ ಶೆಟ್ಟಿಯವ್ರಿಗೆ ಕಳಪೆ ಅನ್ನೋ ಪಟ್ಟನ ಈ ವಾರ ಕೊಟ್ಟು ಜೈಲಿಗೆ ಕಳಿಸಿದ್ದಾರೆ. ಸೊ ನಿಜವಾದ ಕಳಪೆ ಅವರೇನಾ ಅಥವಾ ಬೇರೆ ಯಾರು ಆಗಿ ಆಗಬೇಕಿತ್ತು ಅಂತ ನಿಮ್ಗೆ ಅನಿಸುತ್ತೋ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಧನರಾಜ್ ಕ್ಯಾಪ್ಟನ್ ಆಗಿರೋ ಬಗ್ಗೆ ನಿಮಗೇನು ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ಇವತ್ತಿನ ವೀಡಿಯೋ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ಇನ್ನೂ ಒಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.